ಹಲೋ ವೀಕ್ಷಕರೇ, ನಮಸ್ಕಾರ. ನಾವು ಇವತ್ತು ಧಾರವಾಡದ ಸಾಧನಕೆರೆಯ ದ ರಾ ಬೇಂದ್ರೆಯವರ ಮನೆಯ ಮುಂದುಗಡೆ ಇದ್ದೇವೆ. ಬನ್ನಿ, ಅವರ ಮನೆಯ ಒಳಗಡೆ ಏನಿದೆ ನಿಮಗೆ ಅವರ ಬಗ್ಗೆ ಪರಿಚಯ ಮಾಡಿಕೊಡ್ತೇವೆ. ಅವರ ಒಳಗಡೆ ಹೊಂಟಿದ್ದೇವೆ, ಬನ್ನಿ ನೋಡೋಣ ಯಾವ ರೀತಿ ಇದೆ ಅವರ ಮನೆ ಮತ್ತು ಅವರ ಮನೆಯ ಮುಂದ್ಗಡೆ ಇರುವ ವಾತಾವರಣ, ಗಿಡ ಮರಗಳು ಮತ್ತು ಅವರು ಕುಂದಿರುವಂಥ ಸ್ಥಳ ಮತ್ತು ಅವರು ದಿನನಿತ್ಯಲೂ ನಡೆದಾಡುವಂಥ ಜಾಗ, ಅವರು ಕುಳಿತುಕೊಳ್ಳುವಂಥ ಸ್ಥಳ ಯಾವ ರೀತಿ ಇದೆ ಎಂಬುದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ದಿನನಿತ್ಯಲೂ ಅವರೊಂದು ಕುಂದಿರುವಂಥ ಸ್ಥಳ, ಅಲ್ಲಿರುವ ಫೋಟೋ ನೋಡಿ ಯಾವ ರೀತಿ ಇದೆ. ಮನೆಯ ಮುಂದೆ ಇರುವಂಥ ಒಂದು ಗಿಡ ಮರಗಳು, ಸಮಾಚಾರದ ಕಟ್ಟೆ ನೋಡಿ. ದಿನಾಲು ಅವರು ಕುಂದಿರುವಂಥ ಸ್ಥಳ ಯಾವ ರೀತಿ ಇದೆ ಮತ್ತು ಅವರ ಒಂದು ಫೋಟೋ ಹಾಕಿ ಅವರ ಚಿತ್ರವನ್ನು ಬಿಡಿಸಿದ್ದಾರೆ ನೋಡಿ ಯಾವ ರೀತಿ ಇದೆ ಹಳೆಯ ಕಾಲದ್ದು.